Karnataka Kaarubaaru ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲಿಗೆ ಹೆಡ್ಲೈನ್ಸ್. micro finance ಸುಲಿಗೆಗೆ ಸರ್ಕಾರ ಬ್ರೇಕ್, ಲೂಟಿಕೋರರ ವಿರುದ್ಧ ಸುಗ್ರೀವಾಜ್ಞೆ ಹೊರಡಿಸಿದ ಗೌರ್ಮೆಂಟ್. ಇದು ರಿಪಬ್ಲಿಕ್ ಕನ್ನಡದ ಮೆಗಾ ಇಂಪ್ಯಾಕ್ಟ್. ರಾಜ್ಯದಲ್ಲಿ ಸಾಲದ ಶೂಲಕ್ಕೆ ಸರಣಿ ಮರಣ, ದಂಧೆಕೋರರ ಕಾಟಕ್ಕೆ ಬಲಿಯಾದವು 11 ಪ್ರಾಣ. ನಾಳೆ ತುರ್ತು ಸಭೆ ಕರೆದ ಸಿದ್ದರಾಮಣ್ಣ. ಧಾರವಾಡ ವಿವಿ ಪಠ್ಯದಲ್ಲಿ ಎಡವಟ್ಟು, ವಿವಾದಿತ ಪಾಠ ವಾಪಸ್ ಪಡೆಯುವಂತೆ ಚಾಟಿಯೇಟು. ಇದು ರಿಪಬ್ಲಿಕ್ ಕನ್ನಡದ ಬಿಗ್ ಇಂಪ್ಯಾಕ್ಟ್. ಡಿ ಗ್ಯಾಂಗ್ ವಿರುದ್ಧ ಮರ್ಡರ್ ಕೇಸ್, ಸುಪ್ರೀಂ ಕೋರ್ಟ್ನಿಂದ 7 ಆರೋಪಿಗಳಿಗೆ ನೋಟಿಸ್. ದರ್ಶನ್ಗೆ ಶಾಕ್ ಕೊಡ್ತಾರಾ ರಾಜ್ಯ ಪೊಲೀಸ್? ಶ್ರೀರಾಮುಲು ರೆಡ್ಡಿ ಮಧ್ಯೆ ಸಂಧಾನ ಸೂತ್ರ, ರಾಮುಲುಗೆ ಜೋಶಿ ಬೋಧಿಸಿದ್ರ ಒಗ್ಗಟ್ಟಿನ ಮಂತ್ರ, ದೆಹಲಿಗೆ ತೆರಳಲು ಸಜ್ಜಾದ್ರ ಆಪ್ತ ಮಿತ್ರ. ಕೊಲೆ ಆರೋಪಿ ಪವಿತ್ರ ಗೌಡ ಟೆಂಪಲ್ ರನ್, ಶಿರಡಿ ಸಾಯಿಬಾಬಾ ಮಂದಿರಕ್ಕೆ ಭೇಟಿ, ಕಷ್ಟದಿಂದ ಪಾರಾಗಲು ದೇವರ ಮೊರೆ. ಕಾಲೇಜು ವಿದ್ಯಾರ್ಥಿನಿಗೆ ಲೈಂಗಿಕ ಕಿರುಕುಳ ಆರೋಪ, ಉಪನ್ಯಾಸಕನಿಗೆ ಪೋಷಕರು ಸಾರ್ವಜನಿಕರಿಂದ ಥಳಿತ, ಕರ್ತವ್ಯದಿಂದ ವಜಾಗೊಳಿಸಿದ ಆಡಳಿತ ಮಂಡಳಿ. ಮನೆಗೆಲಸ ಮಾಡ್ತಾ ಇದ್ದ ಮಹಿಳೆ ಶವವಾಗಿ ಪತ್ತೆ, ಲೈಂಗಿಕ ದೌರ್ಜನ್ಯವೆಸಗಿ ಕೊಲೆ ಮಾಡಿರುವ ಶಂಕೆ, ರಾಮಮೂರ್ತಿ ನಗರದ ಚನ್ನಸಂದ್ರ ಕೆರೆ ಬಳಿ ಘಟನೆ. ತ್ರಿವೇಣಿ ಸಂಗಮದಲ್ಲಿ ಹಿಂದೂ ಸುನಾಮಿ, ಪ್ರಯಾಗ್ರಾಜ್ನಲ್ಲಿ ಸ್ಪೀಕರ್ ಖಾದರ್ ರೌಂಡ್ಸ್, ಕುಂಭಮೇಳದಲ್ಲಿ ಗಮನ ಸೆಳೆದ ಪಂಡಿತರ ಮಾರಣಹೋಮ ಫ್ಲೆಕ್ಸ್. 76ನೇ ಗಣರಾಜ್ಯೋತ್ಸವಕ್ಕೆ ರಾಷ್ಟ್ರ ರಾಜಧಾನಿ ಸಜ್ಜು, ಕರ್ತವ್ಯ ಪಥದಲ್ಲಿ ಭಾರೀ ಭದ್ರತೆ. ದೆಹಲಿಯಿಂದ republic kannada ನೇರ ವರದಿ. ಓಕೆ, ಈಗ ಒಂದು ಬ್ರೇಕಿಂಗ್ ನ್ಯೂಸ್ ತಗೊಳ್ಳಿ. ರಾಜ್ಯದಲ್ಲಿ micro finance ರಕ್ಕಸರ ಅಟ್ಟಹಾಸ, micro finance ಟಾರ್ಚರ್ಗೆ 11 ಜನ ಬಲಿ. ದಿನ ದಿನಕ್ಕೂ ಹೆಚ್ಚಾಗ್ತಾ ಇದೆ ಮೈಕ್ರೋ ರಕ್ಕಸರ ಟಾರ್ಚರ್. micro finance ವಿರುದ್ಧ ಸಮರ ಸಾರಿರುವ ರಿಪಬ್ಲಿಕ್, micro finance ದಂಧೆ ರಿಪಬ್ಲಿಕ್ನಲ್ಲಿ ಎಕ್ಸ್ಪೋಸ್. republic kannada ಕ್ಯಾಮೆರಾ ಕಂಡು ರಕ್ಕಸರು ಎಸ್ಕೇಪ್. belagavi ಬಾಣಂತಿಗೆ ನ್ಯಾಯ ಒದಗಿಸಿದ ರಿಪಬ್ಲಿಕ್. ರಿಪಬ್ಲಿಕ್ ವರದಿ ಬಳಿಕ ಮರಳಿ ಮನೆ ಸೇರಿದ ಬಾಣಂತಿ. ದುಡ್ಡಿನ ಬಡ್ಡಿಗಾಗಿ ಬಾಣಂತಿಯನ್ನ ಹೊರತಳ್ಳಿದ ಪಾಪಿಗಳು.
ಅಂದ್ರೆ ತೆಗಿವಲ್ಲ.
ಮೇಡಮ್ ಶ್ರೀಮತಿ ಹೆಬ್ಬಾಳ್ಕರ್ ಮೇಡಮ್ ಅವರ PA ಆದಂಥ ಮಹಾಂತೇಶ್ ಸರ್ ಅದಾರ್ರಿ. ಅವ್ರು ಮುಂಜಾನೆ ಬೆಳಿಗ್ಗೆದ್ದ ನಮ್ಮ ಊರಿನ ಮುಖಂಡ್ರ, ಗ್ರಾಮ ಪಂಚಾಯತಿ ಮೆಂಬರ್ಸ್ಗಳ ಜೋಡಿ ಎಲ್ಲಾರನ್ನೂ ಕರ್ಕೊಂಡು, ಅಧ್ಯಕ್ಷರನ್ನದು ಕರ್ಕೊಂಡು ಇಲ್ಲಿ ನಮ್ಮ ಮನೆಗೆ ಬಂದಿದ್ರಂತ. ನಾವು ಇಲ್ಲಿ ಕಾಣ್ದಾಗನ ವಾಪಸ್ ಮತ್ತು ಕಿತ್ತೂರು ಗ್ರಾಮಕ್ಕೆ ಬಂದು ಅಲ್ಲಿ ನಮ್ಮ ಮನೆಗೆ ಬಂದು ಅವ್ರ ಮೇಡಮ್ ಅವರ ಬಾಣ್ತಿ ಸಲುವಾಗಿ ಅಂತ ಹೇಳ್ಕ್ಯಾರ ಹಣ್ಣು ಹಂಪ್ಲ ಎಲ್ಲ ಕೊಟ್ಟು ಕಳ್ಸಿದ್ರ. ಅವ್ರದ್ದು ನಮ್ಮ ಪರಿಸ್ಥಿತಿಗೆ ಅವ್ರು ಇದನ್ನ ಮಾಡಿದ್ರು ಸರ್. ನಾ ಅವ್ರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ ರೀ ಸರ್ ಮೇಡಮ್ ಅವ್ರಿಗೆ. ಮೇಡಮ್ ಶ್ರೀಮತಿ ಹೆಬ್ಬಾಳ್.
ಇನ್ನು ಖಾಸಗಿ finance ಹಾವಳಿಗೆ Haveri ಯಲ್ಲಿ ಹೆಣ ಬಿದ್ದಿದೆ. 15 ಲಕ್ಷ ಹಣ ಸಾಲ ಮಾಡಿದ್ದ ನಾಗಪ್ಪ ಗುಂಜೋಳ ಸಾಲದ ಬಡ್ಡಿ ಕಟ್ಟಲಾಗದೆ ನಾಗಪ್ಪ ನೇಣಿಗೆ ಶರಣು. ಶಿಗ್ಗಾಂವಿ ತಾಲೂಕಿನ ಬಂಕಾಪುರದ ಕೊಟ್ಟಿಗೆರೆಯಲ್ಲಿ ಘಟನೆ. ಸಾಲ ಕೊಟ್ಟಿದ್ದವರು ಬೈಕ್ ಎತ್ತಾಕೊಂಡು ಹೋಗಿದ್ರು. ಕಿರಾಣಿ ಅಂಗಡಿ ನಡೆಸಲು ಸಾಲ ಮಾಡಿದ್ದ ಮೃತ ದುರ್ದೈವಿ ತಾಯಿ, ಹೆಂಡತಿ, ಅತ್ತೆ ತನ್ನ ಹೆಸರಲ್ಲೂ ಸಾಲ ಪಡೆದಿದ್ದ. ಇನ್ನು ಮುಗಿಲು ಮುಟ್ಟಿದ ನಾಗಪ್ಪ ಕುಟುಂಬಸ್ಥರ ಆಕ್ರಂದನ. ಬಂಕಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹೀಗೆ ಶರಣು. ಇನ್ನು ಬಡ್ಡಿ ಮೇಲೆ ಬಡ್ಡಿ ಹಾಕೋರಿಗೆ ಸರ್ಕಾರ ಬ್ರೇಕ್ ಹಾಕಿದೆ. ಇದು ರಿಪಬ್ಲಿಕ್ ಕನ್ನಡದ ನಿರಂತರ ವರದಿ. ಇಂಪ್ಯಾಕ್ಟ್ ಖಾಸಗಿ finance ಕಡಿವಾಣಕ್ಕೆ ಸರ್ಕಾರದ ಸುಗ್ರೀವಾಜ್ಞೆ. micro finance ಸುಲಿಗೆ ವಿರುದ್ಧ ಸುಗ್ರೀವಾಜ್ಞೆ ಜಾರಿಯಾಗಿದೆ. republic kannada ನಿರಂತರವಾಗಿ ಯಾವ ಥರ ಅನ್ನೋ ಅಂದರೆ ಎಷ್ಟು ಕಷ್ಟ ಆಗುತ್ತೆ ಅನ್ನೋದನ್ನು ನಾವು ವಿವರವಾಗಿ ಹೇಳ್ತಾ ಹೋದ್ವಿ. republic kannada ವರದಿ ಬೆನ್ನಲ್ಲೇ CM ತುರ್ತು ಸಭೆ. ಇದು ರಿಪಬ್ಲಿಕ್ ಕನ್ನಡದ ಅತಿ ದೊಡ್ಡ ಇಂಪ್ಯಾಕ್ಟ್. ಖಾಸಗಿ finance ಗೆ ಕಡಿವಾಣ ಸುಗ್ರೀವಾಜ್ಞೆ, micro finance ಸುಲಿಗೆ ವಿರುದ್ಧ ಸುಗ್ರೀವಾಜ್ಞೆ. republic kannada ಸರಣಿ ವರದಿಗಳ ಪರಿಣಾಮ ನಾಳೆ.
ಸೆಷನ್ ಅಂತಂದ್ರೆ ಇನ್ನು ಮಾರ್ಚ್ ಏಪ್ರಿಲ್ ಅಲ್ಲಿ ಅಷ್ಟು ಲೇಟ್ ಆಗುವಂಥದ್ದು. ಈಗ ಎಲ್ಲ ಕಡೆ ಇರುವಂಥ ಹಿನ್ನೆಲೆಯಲ್ಲಿ ಸುಗ್ರೀವಾಜ್ಞೆ ತರುವಂತ ಸಾಧ್ಯತೆ ಹೆಚ್ಚಿದೆ.
ಸುಗ್ರೀವಾಜ್ಞೆ ತರೋದಕ್ಕೆ ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ನಾನು ಚರ್ಚೆ ಮಾಡ್ತೇನೆ.
ಸರ್, ಕೆಲವೊಂದು RBI ಇಂದ ಪರ್ಮಿಷನ್ ತಗೊಂಡು ಕೆಲವೊಂದು finance ನಡೆಸ್ತಾ ಇದ್ದಾರೆ, ಕೆಲವರು RBI permission ಇಲ್ಲ, ಇಲ್ಲಿಗಲ್ ನಡೆಸ್ತಾ ಇರುವಂಥದ್ದು. ಸೊ ಇವೆಲ್ಲ ಹಿನ್ನೆಲೆಯಲ್ಲಿ ಸರ್ಕಾರ ಅಂದ್ರೆ ಇವೆಲ್ಲ ಗಮನಕ್ಕೆ ಬಂದು ಕೂಡ ಸರ್ಕಾರ ಏನಾದ್ರು ಲೇಟ್ ಆಯ್ತಾ ಆಕ್ಷನ್ ಮಾಡ್ಕೊ, ಇವಾಗ ನೀವು ಸುಗ್ರೀವಾಜ್ಞೆ ಅಂತ ಹೇಳ್ತಾ ಇದ್ದಾರೆ, ಸರ್ಕಾರ ಏನಾದ್ರು ಇಮಿಡಿಯೇಟ್ ಆಕ್ಷನ್ ತಗೊಳಕ್ ಲೇಟ್ ಆಯ್ತಾ ಅನ್ಸ್ತದೆ?
ಸಿ, ಇದು ರಿಸರ್ವ್ ಬ್ಯಾಂಕಿನವರು ನಿರ್ಣಯ ಮಾಡಬೇಕಾಗಿತ್ತು, ನಬಾರ್ಡ್ದವರು ನಿರ್ಣಯ ಮಾಡಬೇಕಾಗಿತ್ತು. ಬೇರೆ ಬೇರೆ ಈ ಫೈನಾನ್ಸಿಂಗ್ ಇನ್ಸ್ಟಿಟ್ಯೂಷನ್ ಅನ್ನು ಡಿಸಿಪ್ಲಿನ್ ಮಾಡ್ತಕ್ಕಂಥ ಏನು ಸಂಸ್ಥೆಗಳಿವೆ, ಅವು ಇದ್ರ ಬಗ್ಗೆ ಗಮನ ಹರಿಸಬೇಕಾಗಿತ್ತು. ಮುಗ್ಧ ಜನ ಇವತ್ತು ತೊಂದರೆಯಲ್ಲಿದ್ದಾರೆ. ರಾಜ್ಯ ಸರ್ಕಾರ ನಮ್ಮ ವ್ಯಾಪ್ತಿಯಲ್ಲಿರ್ತಕ್ಕಂಥದ್ದನ್ನು ನಾವು ಮಾಡೋದಕ್ಕೆ ನಮ್ಮ ಹೆಜ್ಜೆಗಳನ್ನು ಹಾಕ್ತಾ ಇದೆ.
ಜನತೆಗೆ ಏನು ಅಪೀಲ್ ಮಾಡ್ತಾರೆ? ಯಾಕಂದ್ರೆ ಅವರು ಪ್ಯಾನಿಕ್ ಆಗಿರೋದು, ಒಂದು ಊರು ಹಳ್ಳಿ ಜನ ಊರೂರ್ನೇ ಬಿಡ್ತಾ ಇರುವಂಥದ್ದು, ಜನತೆಗೆ ಏನು ಅಂತ ಹೇಳ್ತಾರೆ?
ನೋಡಿ, ಈ ಶೋಷಣೆ, ಆರ್ಥಿಕ ಶೋಷಣೆ ನಮ್ಮ ದೇಶದಲ್ಲೇನು ಒಮ್ಮಕಲೆ ಬಂದಿದ್ದಲ್ಲ.
ಇನ್ನು micro finance ಟಾರ್ಚರ್ಗೆ ಸಾಲು ಸಾಲು ಬಲಿಯಾಗ್ತಾ ಇದೆ. ಕೇಂದ್ರ ಸರ್ಕಾರದ ಕಡೆ ಬೊಟ್ಟು ಮಾಡಿದ್ದಾರೆ Krishna Byregowda. Micro finance RBI ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುತ್ತೆ. RBI ಏನು ಮಾಡ್ತಾ ಇಲ್ಲ, ಕೇಂದ್ರ ಸರ್ಕಾರ ಕೂಡ ಕಾನೂನು ತಂದಿಲ್ಲ. RBI ವಿರುದ್ಧ ಸಚಿವ ಕೃಷ್ಣ ಬೈರೇಗೌಡ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಯಾಕಂದರೆ ಇವಾಗ RBI ಮತ್ತು ಏನು ಕೇಂದ್ರ ಸರ್ಕಾರ ಇದರ ಬಗ್ಗೆ ಗಮನ ಹರಿಸಬೇಕಾಗತ್ತೆ ನಿಜವಾಗಿ. ಇದಾಗಿರ್ಬೋದು ಅಥವಾ ಯಾವುದೇ ರೀತಿಯ ಆನ್ಲೈನ್ ಗೇಮಿಂಗ್ ಇದೆಯಲ್ಲ, ಬ್ಯಾನ್ ಮಾಡೋದಕ್ಕೆ ಅವಕಾಶ ಇದೆ, ಅದನ್ನು ಮಾಡಲೇಬೇಕಾಗತ್ತೆ. ಈ ಥರ ಆದರೆ ಆಗಲ್ಲ. ಕೃಷ್ಣ ಬೈರೇಗೌಡರು ಏನು ಹೇಳಿದ್ದಾರೆ ಕೇಳಿಸ್ಕೊಳ್ಳಿ.
ಸಾಲ ಮರುಪಾವತಿ ಮಾಡೋದಕ್ಕೆ micro finance ಇದು RBI ಮತ್ತು ಸೆಂಟ್ರಲ್ ಗೌರ್ಮೆಂಟ್ಗೆ ಅದರ ಕೆಳಗೆ ಬರ್ತಕ್ಕಂತಹದ್ದು. ಆದಾಗ್ಯೂ ಕೂಡ ನಾವು ಸೆಂಟ್ರಲ್ ಗೌರ್ಮೆಂಟ್ RBI ಅಂತ ಹೇಳ್ಕೊಂಡು ಇರೋಕ್ಕಾಗೋದಿಲ್ಲ. RBIನವರು ಏನೂ ಮಾಡ್ತಾ ಇಲ್ಲ. ಸೆಂಟ್ರಲ್ ಗೌರ್ಮೆಂಟ್ನವ್ರಿಗೂ ಕೂಡ ಇದಕ್ಕೊಂದು ಆಕ್ಟ್ ತರಬೇಕು ಅಂತ ನಾವು ಒತ್ತಡ ಮಾಡಿದ್ದೇವೆ. ಅವರು ಕೂಡ ಇನ್ನೂ ಆಕ್ಟನ್ನು ತಂದಿಲ್ಲ. ಆದರೆ ರಾಜ್ಯ ಸರ್ಕಾರ ಕೈಚಲ್ಲಿ ಕೂರಬಾರದು ಅನ್ನುವ ಉದ್ದೇಶದಿಂದ ನಾಳೆ ನಾವು ಮುಖ್ಯಮಂತ್ರಿಗಳ ನೇತೃತ್ವದಲ್ಲೇ ಒಂದು ಸಭೆಯನ್ನ ಮಾಡಿ ಈ ಎಲ್ಲ ಕಂಪನಿಗಳಿಗೆ ಈ ರೀತಿಯಾಗಿ ಸಾಲ ಮರುಪಾವತಿ ಮಾಡೋದಕ್ಕೆ ಶಕ್ತಿನೇ ಇಲ್ಲದೆ ಇರುವಂಥವರಿಗೆ ಅತ್ಯಧಿಕ ಸಾಲವನ್ನ ಕೊಟ್ಟು ಅವರನ್ನ ಸಾಲದ ಸುಳಿಗೆ ಸಿಲುಕಿಸ್ತಕ್ಕಂತಹದ್ದು ಮಾಡಬಾರದು ಅಂತೇಳಿ ಕಟ್ಟು ಎಚ್ಚರವನ್ನ ನಾವು ಕೊಡ್ತಾ ಇದ್ದೇವೆ. ವಸೂಲಾತಿಯಲ್ಲೂ ಕೂಡ ಈ ರೀತಿಯಾದಂತಹ ತುಂಬಾ ಅತಿರೇಕದ ಕ್ರಮಗಳನ್ನ ಕೈಗೊಳ್ಳಬಾರದು ಅಂತಾನು ಅವರಿಗೆ ಸೂಚನೆ ಕೊಡ್ತೇವೆ. micro finance ಇದು RBI ಮತ್ತು ಸೆಂಟ್ರಲ್ ಗೌರ್ಮೆಂಟ್ಗೆ ಅದರ ಕೆಳಗೆ ಬರ್ತಕ್ಕಂತಹದ್ದು. ಆದಾಗ್ಯೂ ಕೂಡ ನಾವು ಸೆಂಟ್ರಲ್.
ಇನ್ನು ರಾಜ್ಯದಲ್ಲಿ micro finance ದಂಧೆಕೋರರ ಕಿರಿಕಿರಿ ಮಿತಿ ಮೀರ್ತಾ ಇದೆ. ಕಿಲ್ಲರ್ finance ವಿರುದ್ಧ republic Kannada ಸಮರ ಸಾರಿದೆ. ನೊಂದ ಕುಟುಂಬಗಳಿಗೆ ನಮ್ಮ ವರದಿ ಮತ್ತಷ್ಟು ಧ್ವನಿಯಾಗಿದೆ. ಇವತ್ತು ಭಾಳ ಜೋರಾಗಿ ಅದನ್ನು ಎತ್ಕೊಂಡ್ವಿ, ಪರಿಪರಿಯಾಗಿ ವಿವರಿಸಿದ್ವಿ ಏನು ತೊಂದರೆ ಆಗ್ತಾ ಇದೆ ಅಂತೇಳಿ. ನಾನು ನಿರಂತರವಾಗಿ ನಿನ್ನೆಯಿಂದ ಅದನ್ನು ವಿವರಿಸ್ತಾನೆ ಇದ್ದೀನಿ, ಯಾಕಂದರೆ ಪ್ರತಿಯೊಬ್ಬರಿಗೂ ಅದು ಅರ್ಥ ಆಗಲಿ ಅಂತೇಳಿ. ಬನ್ನಿ, ಇದರ ಬಗ್ಗೆ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಹಾಗೆ ಈಗ ಮಕ್ಕಳನ್ನ ತಗೊಂಡೋಗು, ಅವನ್ನ ತಗೊಂಡೋಗು ಸರ್.
ಹಿಂದೆ ನಾವು ಮನವಿ ಪತ್ರ ಕೊಟ್ಟಾಗ ಸಮಾಧಾನಕರವಾಗಿ ನಮ್ಗೆ ಹೇಳ್ ಕಳ್ಸಿದ್ರಿ. ಅಲ್ಲಿಂದ ಇಲ್ಲಿವರೆಗೂ ನಮಗೆ ಮತ್ತೆ ಯಾವ ರೀತಿಯೂ ಆಗಿಲ್ಲ.
ಅಟ್ಟಹಾಸ. ಕರುನಾಡಲ್ಲಿ micro finance ಕಂಪನಿಗಳು ಅಕ್ಷರಶಃ ಅಟ್ಟಹಾಸ ಮೆರೆಯುತ್ತಿವೆ. ಸಾಲ ಕೊಟ್ಟು ಬಡ ಜನರ ಜೀವ ಹಿಂಡುತ್ತಿವೆ. ಬಡ್ಡಿ ಬಡ್ಡಿ ಅಂತ ಸಾಲಗಾರರ ಮಾನ ಮರ್ಯಾದೆಯನ್ನ ಮೂರು ಕಾಸಿಗೆ ಹರಾಜು ಹಾಕ್ತಿವೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 10 ಮಂದಿ ಸಾಲಗಾರರನ್ನ ಬಲಿ ಪಡೆದು ಬಿಟ್ಟಿವೆ. ಕಿಲ್ಲರ್ finance ವಿರುದ್ಧ ರಿಪಬ್ಲಿಕ್ ಸಮರ. ಕರುನಾಡಲ್ಲಿ ಬಕಾಸುರ ಮೈಕ್ರೋ ಆಡಿದ್ದೇ ಆಟ. ಕಿಲ್ಲರ್ finance ಕಂಪನಿಗಳ ವಿರುದ್ಧ ನಿಮ್ಮ republic Kannada ಸಮರವನ್ನೇ ಸಾರಿದೆ. ಇಷ್ಟಾದ್ರೂ ಮೈಕ್ರೋ ಸಿಬ್ಬಂದಿ ಕಾಟ ಮಾತ್ರ ಮುಂದುವರಿತಾನೇ ಇದೆ. ಟಾರ್ಚರ್ 1, ಬಾಣಂತಿ ಮಗುವನ್ನ ಹೊರಹಾಕಿ ಅಟ್ಟಹಾಸ. belagavi ಯ ತಾರಿಹಾಳ ಗ್ರಾಮದಲ್ಲಿ ಗಣಪತಿ ಲೋಹರ್ ಎಂಬಾತ 5 ವರ್ಷದ ಹಿಂದೆ 5 ಲಕ್ಷ ಸಾಲ ಪಡೆದಿದ್ರು. ಹೆಂಡತಿಗೆ ಹುಷಾರಿರ್ಲಿಲ್ಲ, ಮಗಳು ಹೆರಿಗೆಗೆ ಬಂದಿದ್ರು. ಹೀಗಾಗಿ 6 ತಿಂಗಳು ಹಣ ಕಟ್ಟಿರ್ಲಿಲ್ಲ. ಆದ್ರೆ ಈ ಫೈನಾನ್ಸ್ನವರು ಏಕಾಏಕಿ ಬಾಣಂತಿ ಮಗುವನ್ನ ಮನೆಯಿಂದ ಹೊರಹಾಕಿದ್ದಾರೆ. ಟಾರ್ಚರ್ 2, ಸಿಎಂಗೆ ಮಾಂಗಲ್ಯ ಸರ ಪೋಸ್ಟ್. Haveri ರಾಣೆಬೆನ್ನೂರಿನ ಶೈಲಮ್ಮ ಅನ್ನೋರು 50,000 ರೂಪಾಯಿ ಸಾಲ ಪಡೆದಿದ್ರು. ನಂತರ ಮಗನ ಚಿಕಿತ್ಸೆಗೆ ಮತ್ತೆ ಸಾಲ ಕೂಡ ಮಾಡಿದ್ರು. ಎರಡೂ ಹಣ ಕಟ್ಟಲಾಗದೆ ಕಂಗಾಲಾಗಿ ಹೋಗಿದ್ರು. finance ಅವರ ಕಾಟ ತಾಳಲಾರದೆ ಇದೀಗ ಸಿಎಂಗೆ ತಾಳಿ ಪೋಸ್ಟ್ ಮಾಡಿದ್ದಾರೆ. ನಮ್ಮ ತಾಳಿ ಕಾಪಾಡಿ ಅಂತ ಅಂಗಲಾಚಿದ್ದಾರೆ. ಟಾರ್ಚರ್ 3, ಸಾಲಗಾರರ ಕಾಟ, ಕಿಡ್ನಿ ಮಾರಾಟ. ರಾಮನಗರದ ಮಾಗಡಿಯಲ್ಲಂತೂ ಘನಘೋರ ಘಟನೆ ನಡೆದು ಹೋಗಿದೆ. ಗೀತಾ ಎಂಬ ಮಹಿಳೆಗೆ ಬಡ್ಡಿ ಕಟ್ಟುವಂತೆ finance ಕಂಪನಿಗಳು ಕಿರುಕುಳ ಕೊಟ್ಟಿವೆ. ಕಾಟ ತಾಳಲಾಗದೆ ಗೀತಾ 2,50,000ಕ್ಕೆ ತಮ್ಮ ಕಿಡ್ನಿ ಮಾರಾಟ ಮಾಡಿದ್ದಾರೆ. ಟಾರ್ಚರ್ 4, ಮನೆ ಸೀಸ್, ಬೀದಿಗೆ ಬಿದ್ದ ಬಡ ಕುಟುಂಬ. belagavi ಜಿಲ್ಲೆಯ ಕಿತ್ತೂರಿನ ಬೈಲೂರು ಗ್ರಾಮದಲ್ಲಿ ಯಲ್ಲವ್ವ ದಂಪತಿ 9 ಲಕ್ಷ ಸಾಲ ಪಡೆದಿದ್ರು. ಈಗಾಗಲೇ 9 ಲಕ್ಷ ಹಣ ಕಟ್ಟಿದ್ದಾರೆ. ಇಷ್ಟಾದ್ರೂ ಇನ್ನೂ 4 ಲಕ್ಷ ಹಣ ಕಟ್ಟುವಂತೆ finance ಕಂಪನಿಗಳು ಕಿರುಕುಳ ಕೊಟ್ಟಿವೆ. ಸಾಲದ್ದಕ್ಕೆ ಯಾರೂ ಇಲ್ಲದಾಗ ಯಲ್ಲವ್ವ ದಂಪತಿ ಮನೆಯನ್ನೇ ಸೀಸ್ ಮಾಡಿದ್ದಾರೆ. ಟಾರ್ಚರ್ 5, ಶ್ವಾನಕ್ಕೂ ತಟ್ಟಿದ ಮೀಟರ್ ಬಡ್ಡಿ ದಂಧೆ. ಗದಗ್ ನಗರದಲ್ಲಿ ಶ್ವಾನಕ್ಕೂ ಮೀಟರ್ ಬಡ್ಡಿ ದಂಧೆ ಬಿಸಿ ತಟ್ಟಿದೆ. ಬಡ್ಡಿ ದಂಧೆಕೋರರ ಕಿರುಕುಳಕ್ಕೆ ಬೇಸತ್ತು ಪರಶುರಾಮ್ ಹಬೀಬ್ ಆತ್ಮಹತ್ಯೆ ಮಾಡಿಕೊಳ್ಳೋ ಸ್ಥಿತಿಗೆ ತಲುಪಿದ್ದಾರೆ. ತಮ್ಮ ಕ್ಯಾಂಟೀನ್ಗೆ ಬೀಗ ಹಾಕಿ ಊರು ಬಿಟ್ಟಿದ್ದಾರೆ. ಮಾಲೀಕನಿಲ್ಲದೆ ಶ್ವಾನ ಅನಾಥವಾಗಿದೆ.
ಟಾರ್ಚರ್ 6, ಬಡ್ಡಿ ದಂಧೆಕೋರರ ಅಟ್ಟಹಾಸಕ್ಕೆ ಯುವಕ ಬಲಿ. ಯಾದಗಿರಿ ನಗರದ ಲಾಡೇಜ್ ಗಲ್ಲಿಯಲ್ಲಿ ಮೀಟರ್ ಬಡ್ಡಿ ದಂಧೆಕೋರರು ಅಟ್ಟಹಾಸ ಮೆರೆದಿದ್ದಾರೆ. 35,000 ಸಾಲ ಮರುಪಾವತಿಸೋದು ತಡವಾಗಿದ್ದಕ್ಕೆ ಯಾಸಿನ್ ಮೇಲೆ ದಂಧೆಕೋರರು ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಚಿಕಿತ್ಸೆ ಫಲಿಸದೆ ಯಾಸಿನ್ ಸಾವನ್ನಪ್ಪಿದ್ದಾನೆ. ಟಾರ್ಚರ್ 7, ಯಕ್ಷಗಾನ ಕಲಾವಿದರ ನಡುವೆ ಬಡ್ಡಿ ಜಗಳ. ಉಡುಪಿಯಲ್ಲಿ ಯಕ್ಷಗಾನ ಕಲಾವಿದ ನಿತಿನ್ ಸಚಿನ್ ಎಂಬುವರಿಂದ 1,80,000 ಸಾಲ ಪಡೆದಿದ್ರು. ಸರಿಯಾಗಿ ಬಡ್ಡಿ ಕಟ್ಟಿದ್ರು ನಿತಿನ್ ಸಚಿನ್ ಮೇಲೆ ಹಲ್ಲೆ ಮಾಡಿದ್ದಾನಂತೆ. ಕೋಣೆಯಲ್ಲಿ ಕೂಡಿ ಹಾಕಿ ಕಂಬಳದ ಬಾರ್ಕೋಲ್ನಿಂದ ಬಾಸುಂಡೆ ಬರುವಂತೆ ಹಲ್ಲೆ ಮಾಡಿದ್ದಾನಂತೆ. ಪಡುಬಿದ್ರೆ ಆಸ್ಪತ್ರೆಯಲ್ಲಿ ಗಾಯಾಳು ನಿತಿನ್ಗೆ ಚಿಕಿತ್ಸೆ ನೀಡಲಾಗ್ತಿದೆ. ಟಾರ್ಚರ್ 8, ಮೈಕ್ರೋ ಕಿರುಕುಳ, ರಾಜ್ಯಾದ್ಯಂತ ಪ್ರತಿಭಟನೆ. ನೋಡಿದ್ರಲ್ವಾ ಕರುನಾಡಲ್ಲಿ micro finance ಕಂಪನಿಗಳ ಅಟ್ಟಹಾಸವನ್ನ. ಸರ್ಕಾರ ಈ ಕಿಲ್ಲರ್ ಕಂಪನಿಗಳಿಗೆ ಮೂಗುದಾರ ಹಾಕಬೇಕು. ಇಲ್ಲದಿದ್ರೆ ಈ ಕಂಪನಿಗಳು ಮತ್ತಷ್ಟು ಬಡ ಜನರನ್ನ ಬಲಿ ಪಡೆಯೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. Bureau report, Republic Kannada.
Okay, ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ವಿಜಯ್ ನಮ್ಮೊಂದಿಗೆ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ವಿಜಯ್, ನೀವು ಇವತ್ತು HK Patil ಅವರನ್ನ ಮಾತಾಡಿಸ್ತೀರಿ, ಒಂದು ಸುಗ್ರೀವಾಜ್ಞೆ ತರ್ತಾರೆ ಅಂತಿದೆ. ನಿಜವಾಗ್ಲೂ ಅಲ್ಲಿ ಯಾರು ಕೃಷ್ಣ ಬೈರೇಗೌಡರು ಹೇಳಿದ್ರಲ್ಲಿ ಕೂಡ ಅರ್ಥ ಇದೆ. ಅದನ್ನು ಕೇಂದ್ರ ಸರ್ಕಾರ ಮಾಡಬೇಕಾಗತ್ತೆ, ಗಮನ ಸೆಳಿಬೇಕಾಗತ್ತೆ. ಆದರೆ ರಾಜ್ಯ ಸರ್ಕಾರಕ್ಕೆ ಸುಗ್ರೀವಾಜ್ಞೆ ಮೂಲಕ ಇದನ್ನು ತಡೆಯುವಂಥದ್ದು ಇರಲಿ. ಅಲ್ಲಿ ನಾನು ರಾಜ್ಯ ಕೇಂದ್ರ ಅಂತ ಹೇಳ್ತಾ ಹೋಗ್ತಾ ಇಲ್ಲ. ನನಗಿರುವಂಥದ್ದು ಈ ತಾಯಂದಿರು ಸಾಯ್ತಾ ಇದ್ದಾರೆ, ಪಾಪ ಬಡವರು ಸಾಯ್ತಾ ಇದ್ದಾರೆ. ಬಡವರಿಗೆ ಅವನ ತಾಕತ್ತೇ 100 ml ಆದರೆ ನೀವು 300 ml ಕೊಟ್ಟು ಆತನನ್ನು ಕೆಡಿಸುವಂಥದ್ದು. ಆದರೆ ನಿಮ್ಮ ಉದ್ದೇಶವೇ ಆತ ಕಟ್ಟಬಾರ್ದು, ಅದನ್ನು ಆತ ಸಿಕ್ಕಾಕೊಂಡು ಮನೆ ಮಠ ಮಾರಿ ಓಡೋಗ್ಬಿಡ್ಬೇಕು, ಸೀಸ್ ಮಾಡಬೇಕು, ಮಾರಬೇಕು, ಇಂಥದ್ದು ನಡೀತಾ ಇರುವಂಥದ್ದು. ಏನು ಕ್ರಮ ಕೈಗೊಳ್ಳುತ್ತೆ ಸರ್ಕಾರ ಈಗ?
ಜಯಪ್ರಕಾಶ್, ಸರ್ಕಾರಕ್ಕೆ ಒಂದಷ್ಟು ಗೊಂದಲದ ಜೊತೆಗೆ ಏನು ಕಾನೂನಿನ ಒಂದಷ್ಟು ತೊಡಕಿರುವಂಥದ್ದು. ಯಾಕಂದ್ರೆ micro finance ಅಥವಾ finance ನಡೆಸಬೇಕಂದ್ರೆ RBIನ ಅನುಮತಿ ಬೇಕಾಗುತ್ತೆ ಮತ್ತು ಕೇಂದ್ರ ಸರ್ಕಾರದ ಒಂದಷ್ಟು ಗೈಡ್ಲೈನ್ಸ್ ಇರುತ್ತೆ, RBI guidelines ಇರುತ್ತೆ, ಅದರ ಪ್ರಕಾರ ನಡೆಸಬೇಕಾಗಿರುವಂಥದ್ದು. ಎಷ್ಟೋ ಮೈಕ್ರೋ ಫೈನಾನ್ಸ್ಗಳು ಅನುಮತಿನೇ ತೆಗೆದುಕೊಂಡಿಲ್ಲ ಮತ್ತೆ ಕೆಲವೊಂದು ಅನುಮತಿ ತೆಗೆದುಕೊಂಡಿರುವಂಥ ಮೈಕ್ರೋ ಫೈನಾನ್ಸ್ಗಳು ಕೂಡ ಆಗ್ತಿರುವಂಥ ಬಡ್ಡಿ, ಮೀಟರ್ ಬಡ್ಡಿ, ಚಕ್ರ ಬಡ್ಡಿ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ವೇಳೆ ದೂರು ಕೊಟ್ಟರು ಕೂಡ ಕ್ರಮ ಕೈಗೊಳ್ಳಲಾಗದಂತಹ ಪರಿಸ್ಥಿತಿ ಈಗ ಏನು ಪೊಲೀಸರಿಗೆ ಇರುವಂಥದ್ದು. ಖುದ್ದು HK Patil ಕೂಡ ಹೇಳಿದ್ರು, ಒಂದಷ್ಟು ಅಧಿಕಾರ ಇಲ್ಲ ಅಂತ. ಜಿಲ್ಲಾಡಳಿತ ಕೂಡ ಕ್ರಮ ತೆಗೆದುಕೊಳ್ಳುವಂತ ಅಧಿಕಾರ ಇಲ್ಲ. ಆ ಅಧಿಕಾರ ವ್ಯಾಪ್ತಿಯನ್ನ ಒಂದಷ್ಟು ಬದಲಾವಣೆ ಮಾಡಿ ಸುಗ್ರೀವಾಜ್ಞೆ ಮೂಲಕ ಕಡಿವಾಣ ತರುವ ನಿಟ್ಟಿನಲ್ಲಿ ಕೂಡ ಈಗ ರಾಜ್ಯ ಸರ್ಕಾರ ಚಿಂತೆ ನಡೆಸಿರುವಂಥದ್ದು. ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಈ micro finance ಹಾವಳಿಯ ಬಿಸಿ ತಟ್ಟಿರುವಂಥದ್ದು ಸರ್ಕಾರಕ್ಕೆ. ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಎಂಟ್ರಿ ಆಗಿ ನಾಳೆ ಸಭೆ ನಡೆಸ್ತಾ ಇರುವಂಥದ್ದು, ಸಭೆಗೆ ಪೂರ್ವಭಾವಿಯಾಗಿ ಎಲ್ಲವೂ ಕೂಡ ಚರ್ಚೆ ಆಗಿರುವಂಥದ್ದು.
ನಮಗೆ ಬಂದ ಮೂಲಗಳ ಮಾಹಿತಿ ಪ್ರಕಾರ ನಾಳೆ ಸಮಗ್ರವಾಗಿ ಒಂದು ಏನು ಒಂದು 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 ಫ್ರೇಮ್ ವರ್ಕ್ ಅನ್ನ ಮಾಡ್ತಾರೆ. ಯಾವ ರೀತಿ ಸುಗ್ರೀವಾಜ್ಞೆ ಅಂದ್ರೆ ಯಾವ ರೀತಿ ಇದನ್ನ ಕಾನೂನು ತರಬೇಕು, ಕಾನೂನು ತಿದ್ದುಪಡಿ ತರಬೇಕು ಅಂತ. ಆ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಪವರ್ ಅನ್ನ ಕೊಟ್ಟು, ಪೊಲೀಸ್ ಅಧಿಕಾರಿಗಳಿಗೆ ಒಂದಷ್ಟು ಅಧಿಕಾರವನ್ನು ಕೊಟ್ಟು micro finance ಹಾವಳಿ ಕಡಿವಾಣಕ್ಕೆ ನಿಟ್ಟಿನಲ್ಲಿ ನಾಳೆ ಒಂದು ನಿರ್ಧಾರವನ್ನು ಮಾಡ್ತಾರೆ. ನಿರ್ಧಾರದ ಮೂಲಕ ಮುಂದಿನ ಸಚಿವ ಸಂಪುಟ ಸಭೆಯಲ್ಲಿ ಇದನ್ನ ಸುಗ್ರೀವಾಜ್ಞೆ ತರುವ ಮೂಲಕ ಈ ನಿರ್ಧಾರವನ್ನು ಪ್ರಕಟ ಮಾಡ್ತಾರೆ. Jayaprakash.
Okay, thank you ನಿಮ್ಮ ಅಪ್ಡೇಟ್ಸ್ಗೆ. ನಾಳೆ ಸುಗ್ರೀವಾಜ್ಞೆ ಬರುತ್ತೆ, ಅದನ್ನು ನಾವು ಕಾಯ್ತಾ ಇದ್ದೀವಿ. ನಮಗೆ ಇರುವಂಥದ್ದು ಒಂದೇ. ಇನ್ನು ಕರ್ನಾಟಕ ವಿಶ್ವವಿದ್ಯಾಲಯ ಮಾಡಿದ್ದ ಮಹಾ ಎಡವಟ್ಟಿಗೆ ಕೊನೆಗೂ ಬ್ರೇಕ್ ಬಿದ್ದಿದೆ. ರಿಪಬ್ಲಿಕ್ ಕನ್ನಡದ ನಿರಂತರ ವರದಿ ಬಳಿಕ ವಿವಾದಿತ ಪಠ್ಯಕ್ಕೆ ಕತ್ತರಿ ಪ್ರಯೋಗವಾಗಿದೆ. ಬನ್ನಿ, ಏನು ಸ್ಟೋರಿ ಹೇಳ್ತೀನಿ.
ಕರ್ನಾಟಕ ವಿಶ್ವವಿದ್ಯಾಲಯ ಮಹಾ ಎಡವಟ್ಟು. ರಿಪಬ್ಲಿಕ್ ವರದಿ ಬೆನ್ನಲ್ಲೇ ದೇಶದ್ರೋಹಿ ಪಠ್ಯಕ್ಕೆ ಕೊಕ್ಕೆ. ರಾಷ್ಟ್ರವಿರೋಧಿ ಚಿಂತನೆಗಳನ್ನ ವಿದ್ಯಾರ್ಥಿಗಳಿಗೆ ಕಲಿಸುತ್ತಿರುವ ವಿವಾದಿತ ಕೃತಿ ಬಗ್ಗೆ ನಿಮ್ಮ republic Kannada ನಿರಂತರವಾಗಿ ವರದಿ ಪ್ರಸಾರ ಮಾಡಿತ್ತು. ಇದೀಗ ರಿಪಬ್ಲಿಕ್ ಕನ್ನಡದ ವರದಿ ಬಿಗ್ ಇಂಪ್ಯಾಕ್ಟ್ ಆಗಿದೆ. ರಾಮಲಿಂಗಪ್ಪ ಟಿ ಬೇಗೂರು ಬರೆದಿದ್ದ ರಾಷ್ಟ್ರೀಯತೆಯ ಆಚರಣೆಯ ಸುತ್ತ ಅಧ್ಯಾಯಕ್ಕೆ ಬ್ರೇಕ್ ಬಿದ್ದಿದೆ.
ನಿನ್ನೆ ದಿನ ಏನಾಗಿದೆ, ಮೊನ್ನೆ ದಿನ ಏನಾಗಿದೆ, ಪತ್ರಿಕೆಯಲ್ಲಿ ಏನ್ ಬಂದಿದೆ, ಪಠ್ಯಪುಸ್ತಕದ ಬಗ್ಗೆ ಏನು ಆಕ್ಷೇಪಣೆಯನ್ನು ಕೊಟ್ಟಿದ್ದಾರೆ, ಆ ಆಕ್ಷೇಪಣೆಗಳು ಈ ರೀತಿ ಇದಾವೆ. ನಾವು ನಿನ್ನೆ ಒಂದು ಸಭೆಯನ್ನು ಮಾಡಿದ್ದೇವೆ, ನಾಳೆನೂ ಒಂದು ಸಭೆಯನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ಇದಕ್ಕೆ ನಾವು ಒಂದು ತಜ್ಞರ ಸಮಿತಿಯನ್ನು ರಚನೆ ಮಾಡಿದ್ದೇವೆ. ತಜ್ಞರ ಸಮಿತಿಯ ರಿಪೋರ್ಟ್ ಕೊಟ್ಟ ನಂತರ ಅದರ ಮೇಲೆ ನಾವು ಕ್ರಮ ತಗೊಳ್ತೇವೆ ಅಂತಕ್ಕಂಥ ವರದಿಯನ್ನು ನಾವು ಕಳಿಸಿದ್ದೀವಿ. ಇಲ್ಲಿ ನಾವು ಸರ್ಕಾರದ ಹಂತದಲ್ಲಿ ನಾವು ಪ್ರಧಾನ ಕಾರ್ಯದರ್ಶಿಗಳು ಒಂದು ಪತ್ರ ಕಳಿಸಿದ್ದೀವಿ.
ತಜ್ಞರ ಸಮಿತಿ ವರದಿ ಕೊಟ್ಟಿದೆಯಾ, ಕೊಡ್ಬೇಕಾ?
ಕೊಟ್ಟಿದೆ, ತಜ್ಞರ ಸಮಿತಿ ವರದಿ ಕೊಟ್ಟಿದೆ. ಆ ವರದಿಯನ್ನು ನಾವು ಇವತ್ತು ಅಕಾಡೆಮಿಕ್ ಅಲ್ಲಿ ಮತ್ತು ಸಿಂಡಿಕೇಟ್ ಅಲ್ಲಿ ಇಟ್ಟು ಅಪ್ರೂವಲ್ ತಗೊಂಡು ಇವತ್ತು
ಈಗ ಕೈ ಬಿಟ್ಟಿದ್ದೀರಾ, ಕೈ ಬಿಟ್ಟಿಲ್ವಾ ಲೇಖನ?
ಕೈ ಬಿಟ್ಟಿದ್ದೀವಿ.
ಕೈ ಬಿಟ್ಟಿದ್ದೀರಾ?
ಸಮಿತಿಯ ವರದಿಯ ಅನ್ವಯ.
ಎಸ್, ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಮುದ್ರಿತವಾಗಿರುವ ಬೆಳಗು ಒಂದು ಕೃತಿಗೆ ಬ್ರೇಕ್ ಬಿದ್ದಿದೆ. ಬಿಎ ಸೇರಿದಂತೆ ವಿವಿಧ ಪದವಿಗಳ ಪ್ರಥಮ ಸೆಮಿಸ್ಟರ್ಗಾಗಿ ಇರುವ ಈ ಬೆಳಗು ಒಂದು ಕೃತಿಯಲ್ಲಿ ಹಲವು ವಿವಾದಾತ್ಮಕ ಅಂಶಗಳು ಪತ್ತೆಯಾಗಿದ್ವು. ಅವು ಯಾವುವು ಅಂತ ನೋಡೋದಾದ್ರೆ, ವಿವಾದ 1, ಭಾರತ ಮಾತೆ ಚಿತ್ರ ಹಿಂದೂ ಮಾತೆ ಚಿತ್ರ. ವಿವಾದ 2, ಭುವನೇಶ್ವರಿ ಕೋಮುವಾದಿ ಮಾತೆಯೇ. ವಿವಾದ 3, ಅಯೋಧ್ಯೆಯನ್ನ ಮೆಕ್ಕಾಗೆ ಸಂವಾದಿಯಾಗಿ ಕಟ್ಟಲಾಗುತ್ತಿದೆ. ವಿವಾದ 4, ಹಿಂದೂ ಎಂಬುದು ಕಲ್ಪಿತ ಧರ್ಮ. ವಿವಾದ 5, ಸೋನಿಯಾ ಗಾಂಧಿ ಪ್ರಧಾನಿ ಆಗಬೇಕಿತ್ತ. ಬೆಳಗು ಒನ್ ವಿರೋಧಿಸಿ ಬಿಜೆಪಿ ಎಬಿವಿಪಿ ಪ್ರೊಟೆಸ್ಟ್. ಕರ್ನಾಟಕ ವಿಶ್ವವಿದ್ಯಾಲಯ ಬೆಳಗು ಒನ್ ಪಠ್ಯ ವಿರುದ್ಧ ಆಕ್ರೋಶ ಭುಗಿಲೆದ್ದಿದೆ. ವಿಶ್ವವಿದ್ಯಾಲಯ ಆಡಳಿತ ಭವನದ ಎದುರಿನ ವೃತ್ತದಲ್ಲಿ ಅರವಿಂದ್ ಬೆಲ್ಲದ್ ನೇತೃತ್ವದಲ್ಲಿ ಬಿಜೆಪಿ ಎಬಿವಿಪಿ ಪ್ರತಿಭಟನೆ ನಡೆಸಿದ್ರು.
Republic Kannada ದ ನಿರಂತರ ವರದಿ ಬೆನ್ನಲ್ಲೇ ವಿವಾದಾತ್ಮಕ ಕೃತಿಗೆ ಕತ್ತರಿ ಬಿದ್ದಿದೆ. ಕರ್ನಾಟಕ ವಿಶ್ವವಿದ್ಯಾಲಯ ಆಡಳಿತ ವಿವಾದಿತ ಅಧ್ಯಾಯವನ್ನ ವಾಪಸ್ ಪಡೆದಿದೆ. DV Kammar, Republic Kannada, Dharwad.
ಮುಂದಿನ ಭಾಗದಲ್ಲಿ ನಿರೀಕ್ಷಿಸಿ, ದರ್ಶನ್ ಬೇಲ್ ಕ್ಯಾನ್ಸಲ್ ಆಗತ್ತಾ? ಯಾಕೆ ಹೇಳ್ತಾ ಇದ್ದೀನಿ, ಹೇಳ್ತೀನಿ ಬ್ರೇಕ್ ಆದಮೇಲೆ.
ಮ್ಯಾಮ್, ಇದು ಫ್ಲೋರ್ ಕ್ಲೀನರ್ ಅಲ್ಲ, ಮ್ಯಾಜಿಕ್ ಆಗಿದೆ. ಇದಕ್ಕಿಂತ ಉತ್ತಮ ಫ್ಲೋರ್ ಕ್ಲೀನರ್ ಯಾರು ಮಾಡಲಾಗದು.
ಲೈಸಾಲ್ ಮಾಡಿದ್ರೆ ಲೈಸಾಲ್ ಸ್ವಚ್ಛ ಮಾಡುವುದರಲ್ಲಿ 10 ಪಟ್ಟು ಉತ್ತಮ ಅಲ್ವಾ?
ಜರ್ಮ್ ಕಿಲ್ ಟೆಸ್ಟ್ ಮಾಡೋಣ.
ಜರ್ಮ್ಸ್ ಕೊಲ್ಲುವುದರಲ್ಲೂ ಲೈಸಾಲ್ 10 ಪಟ್ಟು ಉತ್ತಮ. ಸಾಧಾರಣ ಕ್ಲೀನರ್ನ ಹೋಲಿಕೆಯಲ್ಲಿ ಲೈಸಾಲ್ ನೀಡುತ್ತೆ 10 ಪಟ್ಟು ಹೆಚ್ಚು ಸ್ವಚ್ಛತೆ, ಕೊಲ್ಲುತ್ತೆ 10 ಪಟ್ಟು ಜರ್ಮ್ಸ್ ಮತ್ತು 1/3 ಅಷ್ಟೇ ಸಾಕು. ಸ್ಮಾರ್ಟ್ ಆಗಿ ಲೈಸಾಲ್ ಆರಂಭಿಸಿ.
ಋಣಾತ್ಮಕ ದೋಷಗಳು ದೂರವಾಗಿ ಧನಾತ್ಮಕ ಶಕ್ತಿಯ ಪ್ರಭಾವ ಮನೆಯಲ್ಲಿ ಪಸರಿಸುತ್ತದೆ. ವಿನಾಯಕ ಅಗರಬತ್ತಿ ಭಕ್ತಿಗೆ ಹಾಗೂ ಶ್ರದ್ಧೆಗೆ.
ನಿಮ್ಮ RR gold ಪ್ಯಾಲೇಸ್ನಲ್ಲಿ ಯಾವುದೇ ಆಭರಣ ತಗೊಳ್ಳಿ, ವೇಸ್ಟೇಜ್ 9%.
ಟೆಂಪಲ್ ಜುವೆಲರಿ ತಗೊಳ್ಳಿ, ಆಂಟಿಕ್ ಜುವೆಲರಿ ತಗೊಳ್ಳಿ, ಮೇಕಿಂಗ್ ಚಾರ್ಜಸ್ ಇಲ್ಲ, ಸ್ಟೋನ್ ಚಾರ್ಜಸ್ ಇಲ್ಲ, ಕನ್ಫ್ಯೂಷನ್ ಅಂತೂ ಇಲ್ವೇ ಇಲ್ಲ.
ವೇಸ್ಟೇಜ್ 9%. ಈ ಕೊಡುಗೆ ನಿಮ್ಮ RR gold ಪ್ಯಾಲೇಸ್ನ ಎಲ್ಲ ಶೋರೂಮ್ಗಳಲ್ಲಿ.
RR gold palace.
ಕೆಲವು ತೊಂದರೆಗಳು ಮಹಿಳೆಯರಿಗೆ ಮಾತ್ರ ಆಗುತ್ತೆ. ಅಂದ್ರೆ ಗುಪ್ತಾಂಗದಲ್ಲಿ ತುರಿಕೆ, ಉರಿ ಅಥವಾ ಬಿಳಿಸೆರಗು ಮತ್ತು ಒದ್ದೆಯಾಗುವಿಕೆ ನಿಮ್ಗೂ ಆಗುತ್ತಿರಬಹುದಲ್ವಾ? ಎಷ್ಟು ಅಂತ ಸಹಿಸುತ್ತೀರಾ? ಇದು ಇನ್ಫೆಕ್ಷನ್ ಇಂದಾಗಿ ಆಗುತ್ತೆ. ಇದಕ್ಕೆ ಚಿಕಿತ್ಸೆ ಅಗತ್ಯ. <laughs> Clean and dry cream. ಹೆದರಬೇಡಿ, ಇದು ಸೇಫ್ ಆಗಿದೆ. ಕ್ಲೀನ್ ಅಂಡ್ ಡ್ರೈ ಕ್ರೀಮ್ ನಿಮ್ಮನ್ನಿರಿಸುತ್ತೆ ಸ್ವಚ್ಛ, ಸುರಕ್ಷಿತ ಮತ್ತು ಹ್ಯಾಪಿಯಾಗಿ.
ಕಲರ್ಸ್ ಕನ್ನಡ ನಿಮ್ಮ ಜೊತೆ ಅನುಬಂಧ ಬೆಳೆಸೋದಕ್ಕೆ ತರ್ತಾ ಇದೆ ಎರಡು ಹೊಸ ಕತೆಗಳು. ಒಂದು ಡಿವೋರ್ಸ್ ಲಾಯರ್ ವಧುವಿನ ಮದುವೆಯ ಕತೆ.
ನನ್ನ ಡಿವೋರ್ಸ್ ಕೇಸ್.
ಇನ್ನೊಂದು ಡೈವೋರ್ಸ್ ಆಗೋಕೆ ಅಂತಾನೆ ಜೋಡಿ ಆಗ್ತಾ ಇರೋ ಮದುವೆ ಕತೆ.
ನೀನ್ ನನ್ನ ಗಂಡನಾಗಿ ಆಕ್ಟ್ ಮಾಡೋ ಕೆಲಸ ಮಾಡಬೇಕು.
ಇದೇ ಸೋಮವಾರದಿಂದ ವಧು ರಾತ್ರಿ 9:30ಕ್ಕೆ, ಯಜಮಾನ ರಾತ್ರಿ 10ಕ್ಕೆ ನಿಮ್ಮ ಕಲರ್ಸ್ ಕನ್ನಡದಲ್ಲಿ.
ಇನ್ನು ನಟ ದರ್ಶನ್ ಸೇರಿದಂತೆ 7 ಆರೋಪಿಗಳು ಜಾಮೀನು ರದ್ದು ಕೋರಿ ಸಲ್ಲಿಸಿದ್ದ ಮೇಲ್ಮನವಿ ಅರ್ಜಿಯನ್ನು ಇಂದು supreme court ವಿಚಾರಣೆ ಮಾಡ್ತು. ದರ್ಶನ್ ಟೀಮ್ಗೆ ಒಂದು ಕಡೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿದ್ರೆ ಇನ್ನೊಂದು ಕಡೆ ಜೈಲಿಗೆ ಹೋಗುವ ಆತಂಕ ಕೂಡ ಕಾಡ್ತಾ ಇದೆ. ಏನು ಸುದ್ದಿ, ಈ ರಿಪೋರ್ಟ್ ನೋಡಿ.
ನಟ ದರ್ಶನ್ಗೆ ಮತ್ತೆ ಸಂಕಷ್ಟ, ಜಾಮೀನು ರದ್ದಾಗುತ್ತಾ? 7 ಆರೋಪಿಗಳಿಗೆ ನೋಟಿಸ್ ಕೊಟ್ಟ supreme court.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜಾಮೀನಿನ ಮೇಲೆ ರಿಲೀಸ್ ಆಗಿ ಬಂದ ನಟ ದರ್ಶನ್ ಸಂಕಷ್ಟದ ಸರಮಾಲೆ ಮುಗಿತಾ ಇಲ್ಲ. ದರ್ಶನ್ ಸೇರಿ 7 ಆರೋಪಿಗಳಿಗೆ ತಕ್ಷಣ ನೋಟಿಸ್ ನೀಡಬೇಕೆಂದು supreme court ಹೇಳಿದೆ. ನಟ ದರ್ಶನ್, ಪವಿತ್ರ ಗೌಡ ಸೇರಿ 7 ಆರೋಪಿಗಳ ಜಾಮೀನು ರದ್ದು ಕೋರಿ ರಾಜ್ಯ ಸರ್ಕಾರ ಅರ್ಜಿ ಸಲ್ಲಿಸಿತ್ತು. ಇಂದು ಸುಪ್ರೀಂ ಕೋರ್ಟ್ನಲ್ಲಿ ನ್ಯಾಯಮೂರ್ತಿ ಜೆಬಿ ಪಾರ್ದಿವಾಲಾ ಹಾಗೂ ನ್ಯಾಯಮೂರ್ತಿ ಆರ್ ಮಹದೇವನ್ ರವರ ವಿಭಾಗೀಯ ಪೀಠ ವಿಚಾರಣೆ ನಡೆಸಿದೆ. ರಾಜ್ಯ ಸರ್ಕಾರದ ಪರವಾಗಿ ವಕೀಲ ಲೋತ್ರಾ ವಾದ ಮಂಡಿಸಿದರು. ಸುಪ್ರೀಂ ಹೇಳಿದ್ದೇನು? ನೀವು ಜಾಮೀನು ರದ್ದು ಕೇಳ್ತಾ ಇದ್ದೀರಾ, ಆದ್ರೆ ಹೈಕೋರ್ಟ್ ಸವಿವರವಾದ ಆದೇಶ ಮಾಡಿ ಆರೋಪಿಗಳಿಗೆ ಜಾಮೀನು ನೀಡಿದೆ. ಹೀಗಾಗಿ ಜಡ್ಜ್ ವಿಚಾರಣೆ ಮುಂದೂಡಿದ್ದಾರೆ. ಬೇರೆ ಆರೋಪಿಗಳು ಜಾಮೀನು ಕೋರಿದ್ರೆ ಹೈಕೋರ್ಟ್ ಆದೇಶ ಆಧರಿಸಬಾರದು, ಮೆರಿಟ್ ಮೇಲೆ ಜಾಮೀನು ಅರ್ಜಿ ನಿರ್ಧರಿಸಬೇಕು ಎಂದು supreme court ಆದೇಶಿಸಿದೆ. ಸದ್ಯ ರಾಜ್ಯ ಸರ್ಕಾರದ ಮೇಲ್ಮನವಿ ಅರ್ಜಿ ವಿಚಾರಣೆಯನ್ನ supreme court ಮುಂದೂಡಿದೆ. ಎಲ್ಲ 7 ಆರೋಪಿಗಳಿಗೆ ನೋಟಿಸ್ ಜಾರಿ ಮಾಡಲು ನಿರ್ದೇಶಿಸಿದ್ದು, ನೋಟಿಸ್ ಜಾರಿ ಆದ ಬಳಿಕ ಮುಂದಿನ ವಿಚಾರಣೆ ದಿನಾಂಕ ನಿಗದಿ ಮಾಡಲಾಗುತ್ತದೆ ಎಂದು ಜಡ್ಜ್ ಹೇಳಿದ್ದಾರೆ.
ದರ್ಶನ್ ಬೇಲ್ ಕ್ಯಾನ್ಸಲ್ ಮಾಡಲಿಕ್ಕೆ ಸಲ್ಲಿಸಿದ ಮನವಿಯನ್ನು ಪುರಸ್ಕರಿಸಿ ನೋಟಿಸನ್ನು ಜಾರಿ ಮಾಡಿದೆ. ದರ್ಶನ್ ಮತ್ತು ಪವಿತ್ರಗೌಡ ಹಾಗೂ ಸಹಚರರಿಗೆ ಇವತ್ತು supreme court ನೋಟಿಸನ್ನು ಮಾಡಿದೆ. ಆ ನೋಟಿಸು 4 ವಾರ ಒಳಗಾಗಿ ಇವರು ಅದಕ್ಕೆ ಉತ್ತರಿಸಬೇಕು. ಬೇಲ್ ಕ್ಯಾನ್ಸಲ್ ಆದಂತಲ್ಲ, ನೋಟಿಸ್ ಮಾಡಿದರೆ ನೀವು ರಾಜ್ಯ ಹೈಕೋರ್ಟ್ ಕೊಟ್ಟಂಥ ಬೇಲ್ ಸರಿಯಾಗಿದೆಯಾ ಅಥವಾ ಇಲ್ಲ ಅನ್ನೋದನ್ನು ವಿಚಾರಣೆ ವಾದ ವಿವಾದಗಳಂತ ನಿರ್ಧರಿಸಲಾಗುತ್ತೆ.
ಮುಂದಿನ ವಿಚಾರಣೆಯಲ್ಲಿ ಆರೋಪಿಗಳ ಪರ ವಕೀಲರು ಜಾಮೀನು ನೀಡಿದ್ದನ್ನ ಸಮರ್ಥಿಸಿಕೊಂಡ್ರೆ ಪೊಲೀಸರ ಪರ ವಕೀಲರು ಜಾಮೀನು ನೀಡಬಾರದು ಎಂದು ವಾದ ಮಂಡಿಸಿದ್ದಾರೆ. ಎರಡೂ ಕಡೆಯ ವಾದಗಳನ್ನು ಆಲಿಸಿದ ಬಳಿಕ supreme court ತನ್ನ ಆದೇಶವನ್ನ ಪ್ರಕಟಿಸಲಿದೆ. Bureau report, Republic Kannada.
ಕೇಸರಿ ಮನೆಯಲ್ಲೀಗ ಕುಚಿಕು ದೋಸ್ತಿಗಳ ದಂಗಲ್ ದಗದಗಿಸ್ತಾ ಇದೆ. ಇದೀಗ ಹೈಕಮಾಂಡ್ ಮಧ್ಯಪ್ರವೇಶಿಸಿ ರಾಮುಲು ಅವರನ್ನು ಸೈಲೆಂಟ್ ಮಾಡಿದೆ. ಆದರೆ ಸ್ನೇಹದ ಮಧ್ಯೆ ಎದ್ದಿರೋ ಜ್ವಾಲೆ ಮನೆಯ ಬಾಗಿಲನ್ನೇ ಸುಡ್ತಾ ಇದೆ. ಏನದು ಸ್ಟೋರಿ, ಬನ್ನಿ ನೋಡೋಣ.
ಜನಾರ್ದನ ರೆಡ್ಡಿ ಶ್ರೀರಾಮುಲು ಒಂದು ಕಾಲದ ಗಣಿನಾಡಿನ ಆಪ್ತಮಿತ್ರರು. ಸ್ನೇಹಿತರು ಇದ್ರೆ ಹೀಗಿರ್ಬೇಕು ಅನ್ನೋ ಹಾಗಿದ್ದ ಕುಚುಕುಗಳು. ಆದ್ರೀಗ ಇಬ್ಬರ ಮಧ್ಯೆ ರಾಜಕೀಯದ ಜ್ವಾಲಾಗ್ನಿ ಧಗಧಗಿಸುತ್ತಿದೆ. ಒಬ್ಬರ ಮೇಲೊಬ್ಬರು ನಿಗಿ ನಿಗಿ ಕೆಂಡವಾಗಿದ್ದಾರೆ. ಒಂದು ಕಾಲದ ಮಿತ್ರರು ಇದೀಗ ದುಶ್ಮನ್ಗಳಾಗಿದ್ದಾರೆ. ಅಂದಿನ ಆಪ್ತ ಮಿತ್ರರು ಇಂದಿನ ದುಶ್ಮನ್ಗಳು. ಜನಾರ್ದನ್ ರೆಡ್ಡಿ ರಾಮುಲು ದೋಸ್ತಿ ಖತಮ್.
ಏಟಿಗೆ ಎದಿರೇಟು, ಮಾತಿಗೆ ಮಾತು, ಆರೋಪಕ್ಕೆ ಪ್ರತ್ಯಾರೋಪ. ಎಸ್, ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ನಡುವಿನ ಸಮರ ಮತ್ತೊಂದು ಹಂತ ತಲುಪಿದೆ. ಬಳ್ಳಾರಿಯಲ್ಲಿರೋ ಮನೆಗೂ ಕಾಲಿಟ್ಟಿದೆ. ಇಲ್ಲಿನ ಅಹಂಭಾವಿ ಪ್ರದೇಶದಲ್ಲಿ ಜನಾರ್ದನ್ ರೆಡ್ಡಿ ಮತ್ತು ರಾಮುಲು ಅಕ್ಕಪಕ್ಕವೇ ಮನೆ ಕಟ್ಟಿಸಿಕೊಂಡಿದ್ರು. ಆದ್ರೀಗ ಮನೆ ಮಧ್ಯೆ ಗೋಡೆ ಎದ್ದಿದೆ. ಜನಾರ್ದನ್ ರೆಡ್ಡಿ ಜೊತೆಗಿನ ಎಲ್ಲಾ ರೀತಿಯ ಸಂಬಂಧ ಕಟ್ ಮಾಡಲು ಶ್ರೀರಾಮುಲು ಮುಂದಾಗಿದ್ದಾರೆ. ಹೀಗಾಗಿ ಜನಾರ್ದನ್ ರೆಡ್ಡಿ ಮನೆಗೆ ಹೋಗಲು ಇದ್ದ ವಿಶೇಷ ಬಾಗಿಲನ್ನ ಬಂದ್ ಮಾಡಿಸಿದ್ದಾರೆ. ನೂರಾರು ಕೋಟಿ ಖರ್ಚು ಮಾಡಿ ಇಬ್ಬರು ಮನೆ ಕಟ್ಟಿಸಿದ್ರು. ಮನೆಗೆ ಸುತ್ತುವರೆದು ಹೋದ್ರೆ ದೂರ ಆಗುತ್ತೆ ಅಂತ ಮನೆ ಮಧ್ಯೆ ವಿಶೇಷ ಬಾಗಿಲು ಒಂದನ್ನ ಶ್ರೀರಾಮುಲು ಮಾಡಿಸಿದ್ರು. ಇದೇ ವಿಶೇಷವಾದ ಬಾಗಿಲಲ್ಲಿ ರೆಡ್ಡಿ ಮನೆಗೆ ಹೋಗ್ತಿದ್ರು. ಆದ್ರೀಗ ಈ ಬಾಗಿಲಿಗೆ ಗೋಡೆ ಬಿದ್ದಿದೆ. ಇಬ್ಬರ ನಡುವೆ ಬಿರುಕು ಬಹಿರಂಗವಾಗ್ತಿದ್ದಂತೆ ವಿಶೇಷ ಬಾಗಿಲನ್ನ ಶ್ರೀರಾಮುಲು ಬಂದ್ ಮಾಡಿಸಿದ್ದಾರೆ. ಇದೆಲ್ಲ ನೋಡ್ತಿದ್ರೆ ಇವರಿಬ್ಬರ ದೋಸ್ತಿ ಪರ್ಮನೆಂಟ್ ಆಗಿ ಖತಮ್ ಆಗೋದು ಫಿಕ್ಸ್ ಎನ್ನಲಾಗ್ತಿದೆ. ರೇಣುಕಾರಾಧ್ಯ, Republic Kannada, ಬಳ್ಳಾರಿ.
ಮುಚ್ಚಿದ ಬಾಗಿಲು ಜೇಡರ ಬಲೆ. ಇದು ಈ ಕ್ಷಣದ ಸುದ್ದಿ. ಈಗ ಸ್ಯಾಮ್ಸಂಗ್ ಗ್ಯಾಲಕ್ಸಿ Z Fold 6ನ ಗ್ಯಾಲಕ್ಸಿ AI ಬಳಸಿಕೊಂಡು ನೋಟ್ ಅಸಿಸ್ಟೊಂದಿಗೆ ಸುದ್ದಿ ಸಮರೈಸ್ ನೋಡೋಣ ಬನ್ನಿ. ತುಮಕೂರಿನ ಬಜ್ಜನಹಳ್ಳಿಯಲ್ಲಿನ ವಿದ್ಯಾರ್ಥಿ ಅಭಿಷೇಕ್ ಸಾವು 108 ಅನುಮಾನಕ್ಕೆ ಕಾರಣವಾಗಿದೆ. ಈ ಕೇಸಿನಲ್ಲಿ ಏಕಲವ್ಯ ವಸತಿ ಶಾಲೆಯಲ್ಲಿ ಅಧಿಕಾರಿಗಳ ರಕ್ಷಣೆಗೆ ಪೊಲೀಸರು ನಿಂತಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ವಿದ್ಯಾರ್ಥಿ ಸಾವು ಸಹಜವಲ್ಲ ಅಂತ ಪೋಷಕರು ಹೇಳಿದ್ದಾರೆ. ಅಲ್ಲದೆ ಪೊಲೀಸ್ ತನಿಖೆ ವಿರುದ್ಧ ತೀವ್ರ ಅಸಮಾಧಾನ ಹೊರಹಾಕಿದ್ದಾರೆ. ಸ್ಯಾಮ್ಸಂಗ್ ಗ್ಯಾಲಕ್ಸಿ Z Fold 6ನ ಗ್ಯಾಲಕ್ಸಿ AI ಬಳಸಿಕೊಂಡು ನೋಟ್ ಅಸಿಸ್ಟೊಂದಿಗೆ ಸುದ್ದಿ ಸಮರೈಸ್ ಮಾಡೋದನ್ನು ನೋಡಿದ್ರಿ. ಇದೀಗ ಬ್ರೇಕ್. ಮುಂದಿನ ಭಾಗದಲ್ಲಿ ವಿಶೇಷ ಕಾರ್ಯಕ್ರಮ ಪ್ರಸಾರವಾಗುತ್ತೆ. ನಮಸ್ಕಾರ.
ಪ್ರೆಸೆಂಟೆಡ್ ಬೈ ಪೇಟ್ ಸಫಾ. ಹೊಟ್ಟೆ ಶುಚಿಯಾಗಿದ್ರೆ ಎಲ್ಲಾ ರೋಗಗಳು ದೂರವಾಗುತ್ತವೆ.
Associate sponsor.
ಇಂದೇ ಬೆನಕಾ ಗೋಲ್ಡ್ ಕಂಪನಿಗೆ ಕರೆ ಮಾಡಿ.
Associate sponsor.
Indus 555 DTMT.
Associate sponsor.
ಇವತ್ತಿಂದ ಫ್ರೀಡಮ್ ಮಾತ್ರನೇ. Freedom, India's number 1 sunflower oil.
Associate sponsor.
ಪ್ರತಿ ಅಡಿಗೆಯು ಚಿಂದಿ ಉಡಾಯಿಸೋ ಖಾರ, ಬಣ್ಣ, ರುಚಿಯನ್ನು ನೀಡುತ್ತದೆ.